Hi friends, welcome back to our YouTube channel. ಸ್ನೇಹಿತರೆ, ನಾನು ಈ ದಿನ ಹೇಳೋಕೆ ಹೊರಟಿರೋ ವಿಷಯ ಯಾವುದಪ್ಪ ಅಂದರೆ ಅದು ದೇವರ ನೈವೇದ್ಯದ ಬಗ್ಗೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಪೂಜೆ ಮಾಡುವಾಗ ದೇವರಿಗೆ ನೈವೇದ್ಯವನ್ನು ಇಟ್ಟಿರುತ್ತಾರೆ. ಆದರೆ ಸಾಕಷ್ಟು ಜನರಿಗೆ ಆ ನೈವೇದ್ಯವನ್ನು ಎಷ್ಟು ಸಮಯ ಇಟ್ಟಿರಬೇಕು ಎಂಬುದು ಗೊತ್ತಿರಲ್ಲ. ಕೆಲವರು ಒಂದು ಗಂಟೆ, ಒಂದು ದಿನ ಇಟ್ಟಿರುತ್ತಾರೆ. ಇನ್ನು ಕೆಲವರಂತೂ ಇಂದು ನೈವೇದ್ಯ ಮಾಡಿ ಅದನ್ನು ನಾಳೆ ತೆಗೆಯುವವರು ಕೂಡ ಇರುತ್ತಾರೆ. ಹೀಗೆ ಹಲವರು ಹಲವು ಬಗೆಯಲ್ಲಿ ನೈವೇದ್ಯವನ್ನು ಇಡುತ್ತಾರೆ. ಹಾಗಾದರೆ ದೇವರ ನೈವೇದ್ಯವನ್ನು ಎಷ್ಟು ಸಮಯ ಇಟ್ಟರೆ ಅದರ ಫಲ ದೊರಕುತ್ತದೆ, ಎಷ್ಟು ಹೊತ್ತು ನೈವೇದ್ಯವನ್ನು ಇಡಬೇಕು, ನಂತರ ಆ ನೈವೇದ್ಯವನ್ನು ಏನು ಮಾಡಬೇಕು ಎಂದು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವರು ಪ್ರತಿನಿತ್ಯ ದೇವರಿಗೆ ನೈವೇದ್ಯವನ್ನು ಇಟ್ಟರೆ, ಇನ್ನೂ ಕೆಲವರು ವಿಶೇಷ ದಿನ, ಹಬ್ಬ ದಿನಗಳಲ್ಲಿ ಮಾತ್ರ ನೈವೇದ್ಯವನ್ನು ಇಡುತ್ತಾರೆ. ಪೂಜೆಯಲ್ಲಿ ನಾವು ದೇವರಿಗೆ ನೈವೇದ್ಯವನ್ನು ಇಡುವಾಗ ಕೆಲವು ವಿಷಯಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ನಾವು ಪೂಜೆ ಮಾಡುವಾಗ ಹೇಗೆ ಕ್ರಮಬದ್ಧವಾಗಿ ಹಾಗೂ ನಿಯಮಬದ್ಧವಾಗಿ ಮಾಡುತ್ತೀವೋ ಹಾಗೆ ನೈವೇದ್ಯ ಅರ್ಪಿಸುವಾಗಲೂ ಕ್ರಮಬದ್ಧವಾಗಿ ಹಾಗೂ ನಿಯಮಬದ್ಧವಾಗಿ ಅರ್ಪಿಸಬೇಕು. ಮೊದಲನೆಯದಾಗಿ ನೈವೇದ್ಯ ಮಾಡಲು ಸರಿಯಾದ ಲೋಹದ ಪಾತ್ರೆಯನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಾವು ದೇವರ ಪೂಜೆ ಮಾಡುವಾಗ ಕೆಲವೊಂದು ಲೋಹಗಳನ್ನು ಬಳಸಬಾರದು. ಹಾಗೆಯೇ ಅದು ನೈವೇದ್ಯಕ್ಕೂ ಕೂಡ ಅಪ್ಲೈ ಆಗುತ್ತೆ. ದೇವರಿಗೆ ಬೆಳ್ಳಿ, ಚಿನ್ನ, ಜೇಡಿಮಣ್ಣು ಮತ್ತು ಹಿತ್ತಾಳೆ ಪಾತ್ರೆಗಳಲ್ಲಿ ನೈವೇದ್ಯವನ್ನು ಅರ್ಪಿಸಬೇಕು. ಏಕೆಂದರೆ ಅವುಗಳನ್ನು ಸಂಪೂರ್ಣವಾಗಿ ಶುದ್ಧ ಲೋಹ ಎಂದು ಕರೆಯುತ್ತೇವೆ. ನೈವೇದ್ಯವನ್ನು ಅರ್ಪಿಸಲು ಅಲ್ಯೂಮಿನಿಯಂ, ಕಬ್ಬಿಣ ಅಥವಾ ಉಕ್ಕಿನಿಂದ ತಯಾರಿಸಿದ ಲೋಹದ ಪಾತ್ರೆಗಳನ್ನು ಬಳಸಬಾರದು. ಇನ್ನು ಎರಡನೆಯದಾಗಿ ದೇವರಿಗೆ ಅರ್ಪಿಸುವ ನೈವೇದ್ಯ ಹೇಗಿರಬೇಕು ಅಂತ ತಿಳ್ಕೊಳ್ಳೋಣ. ನೈವೇದ್ಯವು ಶುದ್ಧ ಸಸ್ಯಾಹಾರಿಯಾಗಿರಬೇಕು. ಮತ್ತೊಂದು ಮುಖ್ಯ ವಿಷಯ ಎಂದರೆ ದೇವರ ನೈವೇದ್ಯದಲ್ಲಿ ಈರುಳ್ಳಿ ಅಥವಾ ಬೆಳ್ಳುಳ್ಳಿಯನ್ನು ಬಳಸಬಾರದು. ಇದು ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿದೆ. ಇನ್ನು ಮೂರನೆಯದಾಗಿ ಏನು ಅಂದರೆ, ಕೆಲವೊಬ್ಬರು ದೇವರಿಗೆ ಪ್ರತಿನಿತ್ಯ ತಾವು ಮನೆಯಲ್ಲಿ ತಯಾರಿಸಿದ ಆಹಾರವನ್ನೇ ನೈವೇದ್ಯವಾಗಿ ಅರ್ಪಿಸುತ್ತಾರೆ. ಇದು ತಪ್ಪಲ್ಲ, ಆದರೆ ಅದರಲ್ಲಿ ಈರುಳ್ಳಿ ಅಥವಾ ಬೆಳ್ಳುಳ್ಳಿಯನ್ನು ಬಳಸಿರಬಾರದು. ಹಾಗೂ ದೇವರಿಗೆ ಯಾರು ನೈವೇದ್ಯವನ್ನು ಅರ್ಪಿಸಬೇಕು ಎಂದು ಅಂದುಕೊಂಡಿರುತ್ತಾರೋ ಸ್ವತಃ ಅವರೇ ಆ ನೈವೇದ್ಯವನ್ನು ತಯಾರಿಸಿ ಅರ್ಪಿಸಬೇಕು. ಬಳಿಕ ದೇವರಿಗೆ ಅರ್ಪಿಸಿ ನಂತರ ಅದನ್ನು ಪೂಜೆಯಲ್ಲಿ ಪಾಲ್ಗೊಂಡವರಿಗೆ ಅಥವಾ ಕುಟುಂಬದ ಸದಸ್ಯರಿಗೆ ಪ್ರಸಾದವಾಗಿ ನೀಡಬೇಕು. ಇನ್ನು ನಾಲ್ಕನೆಯದಾಗಿ ನೈವೇದ್ಯವನ್ನು ದೇವರಿಗೆ ಅರ್ಪಿಸೋದು ಹೇಗೆ ಅಂತ ನೋಡೋಣ.
ತುಂಬ ಜನರು ದೇವರ ಮುಂದೆ ನೈವೇದ್ಯವನ್ನು ದೀರ್ಘಕಾಲದವರೆಗೆ ಇಟ್ಟುಕೊಳ್ಳುವ ಹಾಗೂ ಇತರರಿಗೆ ಆ ನೈವೇದ್ಯವನ್ನು ಅರ್ಪಿಸದೇ ಇರುವಂತಹ ಕೆಟ್ಟ ಅಭ್ಯಾಸವನ್ನು ಇಟ್ಟುಕೊಂಡಿರುತ್ತಾರೆ. ಇಂತಹ ಅಭ್ಯಾಸವು ತಪ್ಪು. ನಾವು ದೇವರಿಗೆ ನೈವೇದ್ಯ ಅರ್ಪಿಸಿದ ನಂತರ 5ರಿಂದ 7 ನಿಮಿಷಗಳ ಕಾಲ ಮಾತ್ರ ದೇವರ ಮುಂದೆ ನೈವೇದ್ಯವನ್ನು ಇಡಬೇಕು. ಬಳಿಕ ಆ ನೈವೇದ್ಯವನ್ನು ಪೂಜೆಯಲ್ಲಿ ಪಾಲ್ಗೊಂಡವರಿಗೆ ಪ್ರಸಾದದ ರೂಪದಲ್ಲಿ ಹಂಚಬೇಕು. ದೀರ್ಘಕಾಲದವರೆಗೆ ನೈವೇದ್ಯವನ್ನು ದೇವರ ಮುಂದೆ ಇಡುವುದರಿಂದ ಅದು ಮನೆಯಲ್ಲಿ ನಕಾರಾತ್ಮಕತೆಯನ್ನು ಆಹ್ವಾನಿಸುತ್ತದೆ. ಇದರ ಜೊತೆಗೆ ಸಾಧ್ಯವಾದರೆ ಅಗತ್ಯ ಇರುವವರಿಗೆ ಪ್ರಸಾದವನ್ನು ವಿತರಿಸಿ. ಹೀಗೆ ಮಾಡೋದರಿಂದ ಭಕ್ತರು ಪೂಜೆಯ ಶುಭ ಫಲಗಳನ್ನು ಪಡೆದುಕೊಳ್ಳುತ್ತಾರೆ. ಸ್ನೇಹಿತರೆ, ಈ ರೀತಿ ನಾವು ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ ಶಾಸ್ತ್ರೋಕ್ತವಾಗಿ ನಿಯಮಗಳನ್ನು ಪಾಲಿಸಬೇಕು. ಆಗ ಮಾತ್ರ ನಮಗೆ ಅದರ ಸಂಪೂರ್ಣ ಫಲ ದೊರಕುತ್ತದೆ. ಇಷ್ಟನ್ನು ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.